ನಮ್ಮಲ್ಲಿರುವ ಕೆಟ್ಟದ್ದನ್ನು ಹೇಗೆ ಬಿಡೋದು ಅಂತ ಒಂದು ಸಿಂಪಲ್ drawing ಮೂಲಕ ಮಾಡಿ ನೋಡೋಣ. ನಾನು ಯಾವುದೇ ಒಂದು ಆರ್ಟ್ ವರ್ಕ್ ಮಾಡಬೇಕಾದ್ರೆ ಈ ಥರ ಶುರು ಮಾಡ್ತೀನಿ. ಇದು ನನಗೆ ಒಂದು ಪಾಸಿಟಿವ್ ವೈಬ್ ಕೊಡುತ್ತೆ. ನೀವು try ಮಾಡಿ ನೋಡಿ. ಇಲ್ಲಿ ನಾನು ಐದು ಬಲೂನ್ಸ್ನ ಡ್ರಾ ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಬಲೂನ್ಸ್ಗಳನ್ನು ಡ್ರಾ ಮಾಡ್ಕೋಬೋದು. ಬಲೂನ್ ಜೊತೆ ಸ್ವಲ್ಪ ಕ್ಲೌಡ್ಸು ಇರಲಿ ಅಂತ ಡ್ರಾ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್. ಬಲೂನ್ನ ಮೇಲೆ ಯಾವುದನ್ನು ನೀವು let go ಮಾಡ್ತಿದ್ದೀರಾ, ಯಾವುದನ್ನು ನಿಮ್ಮ ನಿಮ್ಮಿಂದ ಅದನ್ನು ಹೊರಗಡೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಭಾವನೆಗಳನ್ನು ಅದರ ಮೇಲೆ ಬರಿಬೇಕು. ಎಕ್ಸಾಂಪಲ್, ಕೋಪ ಆಗಿರ್ಬೋದು, ಭಯ ಆಗಿರ್ಬೋದು, ಒಬ್ಬರನ್ನ ದ್ವೇಷ ಮಾಡೋದಾಗಿರ್ಬೋದು, ಅಥವಾ ನಿಮ್ಮಲ್ಲಿರೋ ನೋವೇ ಆಗಿರ್ಬೋದು. ಈ ಥರ ಯಾವುದನ್ನು ನೀವು ಹೊರಗಡೆ ಬಿಡಬೇಕು ಅಂತ ಇದ್ದೀರಾ ಅದನ್ನು ಆ ಬಲೂನ್ ಮೇಲೆ ಡ್ರಾ ಮಾಡಿಬಿಟ್ಟು ಅದಕ್ಕೆ ನಿಮಗೆ ಇಷ್ಟವಾದ ಬಣ್ಣವನ್ನು ತುಂಬಬೇಕು. ಬಣ್ಣವನ್ನು ತುಂಬುವಾಗ ಆ ಬ ಯಾವ ಬಲೂನ್ಗೆ ನೀವು ಬಣ್ಣವನ್ನು ತುಂಬ್ತಾ ಇದ್ದೀರಾ, ಫಿಯರ್ ಫಿಯರ್ ಅಂದರೆ ಭಯ, ಭಯ ನನ್ನಿಂದ ಹೋಗ್ತಾ ಇದೆ ಅನ್ನೋ ಭಾವನೆಯನ್ನು ನೀವು ಅಬ್ಸರ್ವ್ ಮಾಡ್ತಾ ನೀವು ಬಣ್ಣವನ್ನು ತುಂಬಬೇಕು. ಈ ಆ್ಯಕ್ಟಿವಿಟಿನ ನೀವು ದಿನದ ಯಾವುದೇ ಸಮಯದಲ್ಲಾದರೂ ಮಾಡ್ಬೋದು. ನಿಮಗೆ ಕೋಪ ಬಂದಾಗ, ನಿಮಗೆ ನೋವಾದಾಗ, ಯಾವಾಗಾದರೂ ಇದನ್ನು ಮಾಡಿದಾಗ ನಿಮಗೆ ಒಂದು ರಿಲೀಫ್ ಸಿಗುತ್ತೆ. ಗಾಳಿ ತುಂಬಿದ ಬಲೂನನ್ನು ಹೇಗೆ ನಾವು ಆಕಾಶಕ್ಕೆ ಬಿಟ್ಟಾಗ ಅದು ಹಾರಿ ಹೋಗುತ್ತೆ, ಹಾಗೆ ನಮ್ಮ ಎಲ್ಲ ನೋವುಗಳು ಹಾರಿ ಹೋಗ್ತಾ ಇದೆ ಅನ್ನೋ ಥರ ಫೀಲ್ ಮಾಡಬೇಕು. ನಾನು ನಿಮ್ಮ life art coach Sowmya Adritha ಕುಟೀರದಿಂದ ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.